ಆರ್ಥಿಕ ದಿವಾಳಿತನ ತಡೆಗಟ್ಟಿದ್ದ ನಾಯಕ ಮೌನ. ಬಾರದ ಲೋಕಕ್ಕೆ ಮನಮೋಹನ ಪ್ರಯಾಣ. ಮನಮೋಹನ್ ಸಿಂಗ್ ಕೇವಲ ಮಾಜಿ ಪ್ರಧಾನಿಯಷ್ಟೇ ಅಲ್ಲ, ದೇಶದ ದೊಡ್ಡ ಸಂಪತ್ತು. ವಿಶ್ವದ ಪ್ರಸಿದ್ಧ ಅರ್ಥಶಾಸ್ತ್ರಜ್ಞರಲ್ಲಿ ಮನಮೋಹನ್ ಸಿಂಗ್ ಕೂಡ ಓರ್ವರು. ಅವರ ಅಗಲಿಕೆಯಿಂದ ಭಾರತ ದೊಡ್ಡ ಅರ್ಥ ಭಂಡಾರವನ್ನೇ ಕಳೆದುಕೊಂಡು ಬಡವಾಗಿದೆ. 1932ರಲ್ಲಿ ಸ್ವತಂತ್ರ ಪೂರ್ವಕ್ಕೂ ಮುನ್ನ ಮನಮೋಹನ್ ಸಿಂಗ್ ಇಂದು ಪಾಕಿಸ್ತಾನಕ್ಕೆ ಸೇರಿದ ಪ್ರದೇಶದಲ್ಲಿ ಜನಿಸಿದ್ರು. ಸ್ವಾತಂತ್ರ್ಯ ನಂತರ ಅವರ ಕುಟುಂಬ ಭಾರತದ ಭಾಗದಲ್ಲಿ ನೆಲೆ ನಿಂತರು. ದೇಶವನ್ನ ಆರ್ಥಿಕ ದಿವಾಳಿತನದಿಂದ ಪಾರು ಮಾಡಿದ ನಾಯಕ ಮನಮೋಹನ್ ಸಿಂಗ್. 1991ರ ಸಮಯದಲ್ಲಿ PV Narasimha Rao ಅವರ ಸರ್ಕಾರದಲ್ಲಿ ಹಣಕಾಸು ಸಚಿವರಾದರು. ಆಗ ಬಹಳಷ್ಟು ಸವಾಲುಗಳು ಸಿಂಗ್ ಅವರ ಎದುರಿಗಿತ್ತು. ದೇಶದ ಚಿನ್ನ ವಿದೇಶದಲ್ಲಿ ಅಡವಿಡಲಾಗಿತ್ತು. ಉದಾರೀಕರಣ, ಜಾಗತೀಕರಣ ಒಂದೇ ಪರಿಹಾರವೆಂದು ಅರಿತ ಮನಮೋಹನ್ ಸಿಂಗ್ ಮುಕ್ತ ಮಾರುಕಟ್ಟೆಗೆ ಭಾರತವನ್ನ ಒಡ್ಡಿದ್ರು. ಬರೋಬ್ಬರಿ 33 ವರ್ಷಗಳ ಕಾಲ ಸಂಸತ್ತಿನ ಭಾಗವಾಗಿದ್ದ ಸಿಂಗ್ ಅವರ ಕೊಡುಗೆ ಅಪಾರ. ದೇಶದ ಅರ್ಥವ್ಯವಸ್ಥೆಯ ಸುಧಾರಕರಾಗಿ ಹಣಕಾಸು ಸಚಿವಾಲಯದಲ್ಲಿ ನಿರಂತರವಾಗಿ ದುಡಿದವರು. ಯೋಜನಾ ಆಯೋಗ, UGC ಅಧ್ಯಕ್ಷ, RBI governor ಆಗಿ ಅವರ ಪಾತ್ರ ಅಮೋಘ. 2004ರಿಂದ 2014ರವರೆಗೆ ದೇಶದ 14ನೆಯ ಪ್ರಧಾನಿಯಾದರು. ಕಾಂಗ್ರೆಸ್ ಕೈಗೊಂಬೆ ಅನ್ನುವ ವಿವಾದವನ್ನು ತಮ್ಮ ಮೈಮೇಲೆ ಎಳೆದುಕೊಂಡಿದ್ರು. ಯಾರು ಏನೇ ಹೇಳಲಿ, ತಮ್ಮ ಪಾಡಿಗೆ ತಾವು ದೇಶದ ಉದ್ಧಾರಕ್ಕಾಗಿ ನಿರಂತರ ಶ್ರಮಿಸಿದ್ರು ಮನಮೋಹನ್ ಸಿಂಗ್. ಆಧಾರ್ ಕಾರ್ಡ್ ಕ್ರಾಂತಿಯನ್ನ ಪರಿಚಯಿಸಿದವರೇ ಮನಮೋಹನ್ ಸಿಂಗ್. ದೇಶದ ಗ್ರಾಮೀಣ ಪ್ರದೇಶದ ಜನರ ಅಭಿವೃದ್ಧಿಗಾಗಿ ನರೇಗಾದಂತಹ ದೊಡ್ಡ ಯೋಜನೆಯನ್ನ ಜಾರಿಗೆ ತಂದರು. ಜಾಗತಿಕ ಮಟ್ಟದಲ್ಲಿ ಭಾರತ ಗುರುತಿಸಿಕೊಳ್ಳಲು ಚಂದ್ರಯಾನ, ಮಂಗಳಯಾನದಂತಹ ಸಾಹಸಕ್ಕೆ ಕೈ ಹಾಕಿದ್ದ ಸಿಂಗ್ ಇಂದು ಭಾರತ ಲೋಕಕ್ಕೆ ಪ್ರಯಾಣ ಬೆಳೆಸಿದ್ದಾರೆ.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.